ಎಷ್ಟು ಎಕರೆಲಿ ಸರ್ ಫ್ಯಾಕ್ಟ್ರಿ ಮಾಡಿದ್ದೀರಾ?
ಟೋಟಲ್ 9 ಎಕರೆಲಿದೆ ಮೇಡಮ್. 1-2 ಎಕರೆ ಲೀಸಿಗೆ, ಇಲ್ಲಿ 2 ಎಕರೆ, ಅಲ್ಲಿ 2 ಎಕರೆ, 4 ಎಕರೆ ಲೀಸಲ್ಲಿದೆ. ಒಟ್ಟು 13 ಎಕರೆ ಜಾಗದಲ್ಲಿ ಫ್ಯಾಕ್ಟ್ರಿ ಸಿಚುಯೇಷನ್. ಅದರಲ್ಲಿ 2 ಎಕರೆ ಶೆಡ್ ಇದೆ. ಇನ್ನು ಉಳ್ಕೆದೆಲ್ಲ ರಾ ಮೆಟೀರಿಯಲ್ ಸ್ಟೋರೇಜ್ ಮಾಡೋಕ್ಕೆ.
ಸರ್, ಏನು sir royal CSP?
Madam, royal ಅನ್ನೋದು ಸುಮ್ಮನೆ ಒಂದು ಬ್ರ್ಯಾಂಡು, CSP ಅಂದರೆ ಚಂದ್ರಪ್ಪನ ಮಗ ಶಿವಪ್ರಸಾದ್ ಅಂತ. ಮೇಡಮ್, ನಾವು ಬೇಸಿಕ್ಕಾಗಿ 3 ಹಂತದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಒಂದು ಬೇವಿನ ಬೀಜದ ಪುಡಿ, 2 ಸಾವಯವ ಗೊಬ್ಬರ, 3 ಗ್ರ್ಯಾನ್ಯೂಲ್ಸ್ ಮಾಡ್ತೀವಿ ಮೇಡಮ್. ಡೋಲೋಮೈಟು ಮತ್ತು ಜಿಪ್ಸಮ್ ಗ್ರ್ಯಾನ್ಯೂಲ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಅಂದರೆ ಎಲ್ಲಿ?
ಇದಷ್ಟು ಎಲ್ಲದೂ ನೋಡ್ತಾ ಇರೋದು ಬೇವಿನ ಬೀಜನೇ.
ಓಕೆ.
ಸೊ ಈ ಬೇವಿನ ಬೀಜಗಳು ನಮಗೆ ವರ್ಷದಲ್ಲಿ ಒಂದೇ ಸಲ ಸಿಗೋದು. 4,500 ಟನ್ನು ನಾವು ಯೂಶ್ವಲಿ ಸ್ಟೋರ್ ಮಾಡ್ತೀವಿ, 4,500 5,000 ಟನ್ ತನಕ
ಓ, ಹಾಗಾದ್ರೆ ಇದರಲ್ಲೂ ಕಲಬೆರಕೆ ಮಾಡ್ತಾರಾ?
ಮಾಡ್ತಾರಲ್ಲ. 99% ಕಲಬೆರಕೆನೇ ನಡೀತಾ ಇದ್ದಿದ್ದು, ನಡೀತಾ ಇರೋದು.
ಓಕೆ
ನಮ್ಮ ಕರ್ನಾಟಕದ ಸೀಡ್ಸಲ್ಲಿ ಕ್ವಾಲಿಟಿ ಸ್ವಲ್ಪ ಆಯಿಲ್ ಕಂಟೆಂಟ್, ಅಜಾಡಿರಾಕ್ಟಿನ್ ಅಂತ ಏನು ಕರಿತೀವಿ, ಅದು ಸ್ವಲ್ಪ ಹೆಚ್ಚಿರುತ್ತೆ. ಬೇವಿನ ಬೀಜಕ್ಕೆ ಸೊ ಟ್ರೈಕೋಡರ್ಮಾ ಸೂಡೋಮೊನಾಸು ಅದು ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ಅದೊಂದು ಆ್ಯಂಟಿ ಫಂಗಲ್ ನಮಗೆ ಬಯೋ ಫರ್ಟಿಲೈಸರು. ಒಂದೊಂದಕ್ಕೂ ಈಗ ಮೆಟರೈಸಮ್ ಒಂದು ಬ್ಯಾಕ್ಟೀರಿಯಾ ಬರುತ್ತೆ. ಸೊ ನಮ್ಗೆ ಆ ಬ್ಯಾಕ್ಟೀರಿಯಾಗಳನ್ನು ಒಂದು ಭಾಗದಲ್ಲಿ ಯಾವುದಾದ್ರೂ ಅದೇ ಭಾಗಕ್ಕೆ ಸಮಸ್ಯೆ, ಯಾರಿಗೆ ಯಾವ ಸಮಸ್ಯೆ ಅಂತ ಬೇವಿನ ಪುಡಿ ತೊಗೊಂಡೋಗಿ ಬರ್ತಾರೆ, ಅದಕ್ಕೆ ಬೇಕಿರೋಂಥ ಕಲ್ಚರ್ಗಳನ್ನು ಅಡಿಷ್ನಲ್ ಆಗಿ ಮಾಡಿಕೊಡ್ತಾ ಇದ್ದೀವಿ. ಅಲ್ಲ, ಲೋಡಿಂಗ್ ಬಂದ್ಬಿಟ್ಟು ಎಲ್ಲ ವೆಹಿಕಲ್ಸಲ್ಲಿ ಆಗುತ್ತೆ ಮೇಡಮ್. ನಮ್ಮದು JCBಲಿ ಬಂದ್ಬಿಟ್ಟು ಲೋಡ್ ಆಗುತ್ತೆ. ಲೋಡ್ ಆಗಿ ಸೊ ವಾಪಸ್ ನಮಗೆ ಸ್ಪ್ರೇ ಆಗಿಬಿಟ್ಟು ಪೌಡ್ರ್ ಆಗುತ್ತೆ.
ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು, ಬಾಳಲಿ ಬರುವುದು ಬೆಳಕು, ನಮ್ಮ ಬಾಳಲಿ ಬರುವುದು ಬೆಳಕು.
ಸರ್, ನಿಮ್ಗೆ ಈ ಥರ ಒಂದು ಇಂಡಸ್ಟ್ರಿನ ಇಲ್ಲಿ ಕಟ್ಟಬೇಕಂತ ಕಾನ್ಸೆಪ್ಟ್ ಬಂತಲ್ಲ, ಹೇಗೆ ಸರ್?
ಮೇಡಮ್, ಮೊದಲಿಗೆ ನನಗೆ ಎಜುಕೇಷನ್ ಮುಗಿದ ನಂತರ ನಮ್ಮ ತಂದೆ ಕಿಡ್ನಿ ಫೇಲ್ ಆಗಿತ್ತು. ಸೊ ನಾನು ಊರಿಗೆ ಬರಬೇಕಾದಂಥ ಸಂದರ್ಭ ಇತ್ತು. ಈ ಸಂದರ್ಭದಲ್ಲಿ ಊರಿಗೆ ಬಂದು ಏನು ಮಾಡೋದು? ಸೊ ನಮಗೇನಾಗಿತ್ತು ಫೈನಾನ್ಷಿಯಲಿ ಹೇಳಿದ್ನಲ್ವ, ಮಿಡಲ್ ಕ್ಲಾಸು. ಒಬ್ಬರು ನನ್ನ ತಂದೆ ಸಾಮಾನ್ಯ ಸರ್ಕಾರಿ ನೌಕರ, ಒಳ್ಳೆ ರೀತಿಲಿ ತುಂಬ ಚೆನ್ನಾಗಿ ಊಟ ಮಾಡೋಕ್ಕೆ ತಿನ್ನೋದಕ್ಕೆ ಒಂದು ಒಳ್ಳೆ ಲೈಫ್ ಲೀಡ್ ಮಾಡೋದಕ್ಕೆ ನಮಗೇನು ತೊಂದರೆ ಇರಲಿಲ್ಲ. ಹಾಗಂತ ನಮ್ಮ ಹತ್ರ ಏನು ಸಾಕಷ್ಟು ಹಣ ಇರಲಿಲ್ಲ. ನಮ್ಮ ತಂದೆಗೆ ಸ್ವಲ್ಪ ಹಣ ಬಂದು ರಿಟೈರ್ಮೆಂಟ್ ಆಗೋ ಟೈಮಲ್ಲಿ ಸ್ವಲ್ಪ ಹಣ ಬಂದಿತ್ತು. ಆ ಹಣ ಅವ್ರಿಗೆ ಡಯಾಲಿಸಿಸ್ಗೆ ಅದಕ್ಕೆ ಇದಕ್ಕೆ ಅಂತ ಇದಾಗ್ತಾಯಿತ್ತು. ಸೊ ಏನಾದರೂ ಮಾಡಬೇಕು, ಸಮಥಿಂಗ್ ಏನಾದರೂ ಮಾಡಬೇಕು ಅನ್ನೋದಕ್ಕೋಸ್ಕರ ಏನು ಮಾಡೋದು, ಎಲ್ರಿಗೂ ಫ್ರೆಂಡಿಗೆ ಏನು ಮಾಡೋದು ಕೇಳಿದ್ರೆ ಬಳೆ ಶಾಪ್ ಇಟ್ಕೋ, ಭಾಳ ಸಖತ್ ಲಾಭ ಬರುತ್ತೆ, ಪ್ಲಾಸ್ಟಿಕ್ ಅಂಗಡಿ ಇಟ್ಕೋ ತುಂಬ ಲಾಭ ಬರುತ್ತೆ, ಕಬ್ಬಣದ ಅಂಗಡಿ ಇಟ್ಕೋ ಲಾಭ ಬರುತ್ತೆ. ಏನು ಮಾಡಬೇಕು ಅಂದ್ರೂ ಬಂಡವಾಳ ಬೇಕು, ಇನ್ವೆಸ್ಟ್ಮೆಂಟ್ ಬೇಕು.
ಅದಕ್ಕಿಂತ ಮುಂಚೆ ನೀವು ಬೇರೆ ಕಡೆ ವರ್ಕ್ ಮಾಡ್ತಾ ಇದ್ರಿ?
ಜಸ್ಟ್ ಸ್ಟೂಡೆಂಟ್ ಮುಗಿಸ್ಕೊಂಡು ಡಿಗ್ರಿ ಮುಗಿಸ್ಕೊಂಡು ಬಂದು ಇಲ್ಲಿ ಸುಮ್ಮನೆ ನಮ್ಮ ತಂದೆ ಡಯಾಲಿಸಿಸ್ ಮಾಡಿಸೋದು. ನಮ್ಗೆ ನನ್ನದೇ ಕಾಲೇಜ್ ಅಲ್ಲೇ ಡಿಗ್ರಿ ಓದಿದ್ರಿಂದ ನಾನು ಅಲ್ಲೇ ಕಾಲೇಜಿಗೆ ನಮ್ಮ ತಂದೆ ಡಯಾಲಿಸಿಸಿಗೆ ಬಿಡಿಸೋದು, ಕಾಲೇಜ್ ಹತ್ರ ಹೋಗೋದು, ಸ್ವಲ್ಪ ಹೊತ್ತು ಓಡಾಡ್ಕೊಳ್ಳೋದು, ಬರೋದು, ಮತ್ತು ಡಯಾಲಿಸಿಸಿಗೆ ನಮ್ಮ ತಂದೆ 3 ಸತಿ, ಒಂದೊಂದು ಸಲ 4 ಸಲ, ವಾರದಲ್ಲಿ 4 ಸಲನೂ ಡಯಾಲಿಸಿಸ್ ಮಾಡಿಸ್ಬೇಕಿತ್ತು. ಹೋಗೋದು ಬರೋದು ಹೀಗೆ ಟೈಮ್ ಮ್ಯಾಚ್ ಮಾಡೋದು, ಹೀಗೆ ಮಾಡಿಕೊಂಡು ಸೊ ಮಾಸ್ಟರ್ ಡಿಗ್ರಿನೂ ಮುಗಿಸ್ಕೊಂಡೆ.
ಓಕೆ.
ಆ ಟೈಮಲ್ಲಿ ನನಗೆ ಅಂದರೆ ಕರೆಸ್ಪಾಂಡೆನ್ಸಲ್ಲಿ ನಮಗೇನು ಅಷ್ಟೊಂದು ಹೋಗಲೇಬೇಕು ಅನ್ನೋದಿರಲ್ಲ. ಹಾಗೆ ಮ್ಯಾನೇಜ್ ಮಾಡ್ತಾ ಕಾಲೇಜಲ್ಲಿ ಸ್ವಲ್ಪ ನಮ್ಮ ಲೆಕ್ಚರ್ಗಳ ಜೊತೆ ಎಲ್ಲ ಇರ್ತಾ ಸಬ್ಜೆಕ್ಟ್ಸು ಕಾನ್ಸೆಪ್ಟ್ ತಿಳ್ಕೊಳ್ಳೋದು, ಹಾಗೆ ಮಾಡ್ತಾ ಮ್ಯಾನೇಜ್ ಮಾಡಿಕೊಂಡು ಇದಾಯಿತು. ಸೊ ನನಗೆ ಇಲ್ಲಿ ಏನಾದರೂ ಮಾಡಬೇಕು ಅಂದರೆ ಎಗೇನ್ ದುಡ್ಡು ಪ್ರಾಬ್ಲಮ್, ಇನ್ವೆಸ್ಟ್ಮೆಂಟ್, ಬಂಡವಾಳ ಬೇಕು.
ಬಂಡವಾಳ ಬೇಕು.
ಈಗ ನನಗೆ ಅಂದರೆ ಸಾಲ ಕೊಡಬೇಕು ಅಂತಂದರೆ ಎಲ್ಲರೂ ಯೋಚನೆ ಮಾಡೋರು, ಬ್ಯಾಂಕ್ ಅವರಾಗಲಿ ಮತ್ತೊಬ್ಬರಾಗಲಿ. ನನಗೆ ಅವಾಗ 22 ವರ್ಷ. ಆ ಟೈಮಲ್ಲಿ ಏನು ಮಾಡಬೇಕು ಅಂದಾಗ,
ಅಂದ್ರೆ ನಿಮ್ಗೆ 22 ವಯಸ್ಸಿಗೆನೆ ನಿಮ್ಗೆ ಏನಾದ್ರೂ ಒಂದು ಬಿಸ್ನೆಸ್ ಮಾಡ್ಬೇಕಂತ ಐಡಿಯಾ ಬಂತು?
ಹೌದು, ಅಲ್ಲ ನಾವು ಕಾಲೇಜಲ್ಲಿ ಇದ್ದಾಗಲೇ ನಾವು ಸ್ವಲ್ಪ ಸ್ಪೀಡ್ ಇದ್ವಿ ಮೇಡಮ್.
ಓ ಗ್ರೇಟ್ ಸರ್. ಹಾಗಾದ್ರೆ
ನಾನು PUC fail ಆಗಿದ್ದೆ. PUC fail ಆದಾಗ ನಮಗೆ ನಾನೊಂದು ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ನಾನೇ PUC ಫೇಲಾಗಿ ಮನೇಲಿದ್ದೆ.
22ನೇ ವಯಸ್ಸಿಗೆ ಆ ಲೆವೆಲಿಗೆ ಫಾಸ್ಟ್ ಆಗಿದೆ ಅಂತ ಹೇಳ್ತಾರೆ ಸರ್ ಬಿಸ್ನೆಸ್ ಐಡಿಯಾಸಲ್ಲೆಲ್ಲ.
ಅದೇ ಅಂದರೆ ನಮಗೆ ಬೇಸಿಕ್ಲಿ ನಮ್ಮ ತಂದೆ ಎಲ್ಲ ನಾನು ಹೇಳಿದ್ನಲ್ಲ, ತುಂಬ ಫ್ರೀಡಮ್ ಆಗಿ ನಮಗೆ ಬೆಳೆಸಿದ್ದು. ಈಗ ಸ್ಕೂಲಿಗೆ ಹೋಗುವಾಗ ಅಲ್ಲಿ ಈರುಳ್ಳಿ ಕೂಲಿಯವರಿಗೆ ಊಟಕ್ಕೆ ಕೊಟ್ಟೋಗ್ರಿ ಅನ್ನೋರು, ಸಂಜೆ ಬರುವಾಗ ಕೆಲಸದವ್ರಿಗೆಲ್ಲ ದುಡ್ಡು ಕೊಟ್ಟು, ಎಲ್ಲ ಕೆಲಸದ ನಮ್ಮ ತಂದೆ ಆಫೀಸಿಗೆ ಹೋಗೋರು, ದುಡ್ಡು ಕೊಟ್ಟು ಹಂಗೆ ಎಲ್ಲ ಲೆಕ್ಕ ಮಾಡಿ ದುಡ್ಡು ಕೊಟ್ಬಿಡು ಅನ್ನೋರು. ಹಾಗೆ ನಮ್ಗೆ ಸ್ವಲ್ಪ ಬೇಸಿಕ್ಕಾಗಿ ನಮಗೆ ಸಣ್ಣ ಪುಟ್ಟದ ವ್ಯವಹಾರಗಳು ಮಾಡಿ ಅಭ್ಯಾಸ ಇತ್ತಲ್ಲ, ಹಾಗಾಗಿ ನಮಗೆ ಒಂದು ಏನಾದರೂ ಮಾಡಬೇಕು ಅನ್ನೋ ಕಲ್ಪನೆ ಇತ್ತು. ಸೊ ಗೌರ್ಮೆಂಟ್ ಆಫೀಸ್ ಹೋಗ್ಬೇಕು ಅಥವಾ ಮತ್ತೊಂದು ಹೋಗ್ಬೇಕಂದ್ರೆ ನಮ್ಗೆ ಆ ಲೆವೆಲ್ ಬುದ್ಧಿವಂತರೆಲ್ಲ ನಾವೇನು ಆಗಿರಲಿಲ್ಲ. ಎಕ್ಸಾಮ್ ಬರೆದು ಪಾಸಾಗಿ ಇಲ್ಲ ಲಂಚ ಕೊಟ್ಟು ಕೆಲ್ಸಕ್ಕೆ ಸೇರೋದಕ್ಕೆ ನಮ್ಮ ಹತ್ರ ಅಷ್ಟು ದುಡ್ಡಿರಲಿಲ್ಲ.
PUC fail ಬೇರೆ.
ಏನು ಮಾಡೋದು ಅಂತ ತುಂಬ ಓಡಾಡುವಾಗ ನಮಗೊಬ್ರು ವಿದ್ಯಾಧರ್ ಸರ್ ಅಂತ ಪರಿಚಯ ಇದ್ದರು. ಸೊ ಅವರು ನನಗೆ ನಿಮ್ಮ ಕಡೆ ಎಲ್ಲ ತೆಂಗಿಂದು ಸಿಪ್ಪೆ ಎಲ್ಲ ಜಾಸ್ತಿ ಅಲ್ವಾ, ಸೊ ಹಾಗಾಗಿ ಒಂದು ಕಾಯರ್ ಇಂಡಸ್ಟ್ರಿ ಯಾಕೆ ಮಾಡಬಾರ್ದು ಅಂತ. ನಮ್ಮ ತಂದೆ ಸ್ನೇಹಿತರದೊಬ್ರದ್ದು ಕಾಯರ್ ಇಂಡಸ್ಟ್ರಿ ಇತ್ತು ಬೀರೂರಲ್ಲಿ. ಆ ಇಂಡಸ್ಟ್ರಿ ಸ್ವಲ್ಪ ಓಡಾಡ್ತಾ ಕೆಲಸ ಮಾಡ್ತಾ ಎಲ್ಲ ಒಂದು ಸ್ವಲ್ಪ ನೋಡಿ ಒಂದು 6 months ಎಲ್ಲ ಓಡಾಡ್ಕೊಂಡು ನೋಡಿಕೊಂಡೆ. ಆಮೇಲೆ ಬಂದ್ಬಿಟ್ಟು ಚಿಕ್ಕದು ಇಂಡಸ್ಟ್ರಿ, ಅಂದರೆ ನನ್ನ ಪ್ರಕಾರ ಇಂಡಸ್ಟ್ರಿ, ಅದು ನಿಮಗೆ ಆಮೇಲೆ ಫೋಟೋಸ್ ತೋರಿಸ್ತೀನಿ, ಅದು ನೀವೆಲ್ಲ ನೋಡೋದು ಅದನ್ನ ಇಂಡಸ್ಟ್ರಿ ಅಂತ ಕರೆಯೋಕ್ಕಾಗಲ್ಲ.
ಓಕೆ.
ಒಂದು ಚಿಕ್ಕದು ಮೆಷಿನ್, ಏನು ಈ ಸಿಪ್ಪೆ ಮೊಟ್ಟೆ ಪುಡಿ ಮಾಡೋದೊಂದು ಮೆಷಿನ್, ಒಂದು ಇಂಜಿನ್, ಲಾರಿ ಇಂಜಿನ್. ಸೊ ಅಷ್ಟು ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ವಿ
ಎಷ್ಟು ವರ್ಷದ ಹಿಂದೆ? ಇವಾಗ ಎಷ್ಟು ವರ್ಷ ಆಯ್ತು?
15 ವರ್ಷದಿಂದ.
15 ವರ್ಷದ ಹಿಂದೆ.
15 ವರ್ಷದಿಂದ
ಓಕೆ. ಬಂಡವಾಳ?
ಬಂಡವಾಳ ನಮ್ಮ ತಂದೆ ಒಂದು ಟ್ರ್ಯಾಕ್ಟರ್ ಕೊಡಿಸಿದ್ರು, ಇಲ್ಲಿದೆ ನೋಡಿ, CSP ಅಂತ ಬರ್ದಿರಲ್ಲ, ಇದು ಟ್ರ್ಯಾಕ್ಟರ್ ಕೊಡಿಸಿದ್ರು ನಮಗೆ ನಮ್ಮ ತಂದೆ.
ಓ ಅದೇ, ಓ ಇದೇ ಟ್ರ್ಯಾಕ್ಟ್ರಿನಾ? ಓಕೆ.
2009 10ನೇ ಇಸ್ವಿಲಿ ನನಗೆ ಟ್ರ್ಯಾಕ್ಟರ್ ಕೊಡಿಸಿದ್ರು. ಆ ಟ್ರ್ಯಾಕ್ಟ್ರಲ್ಲಿ ನಮ್ಮ ತೋಟದ್ದು ಅದು ಇದು ಎಲ್ಲ ಓಡಾಡ್ಕೊಂಡು ಮಾಡ್ತಾಯಿದ್ವಿ. ಒಂದು ಸಲ ಕಾಯಿ ಮಾರಿದಾಗ ನಮ್ಮ ತಂದೆ 1 ಲಕ್ಷ ಕೊಟ್ಟಿದ್ರು ನನಗೆ. ನಂತರ ಟ್ರ್ಯಾಕ್ಟ್ರಿಲಿ ಸ್ವಲ್ಪ ಇವತ್ತು ಬುಕ್ಸಲ್ಲಿ ನಾನು ಬರೆದಿಟ್ಟೀನಿ, ಹಗಲು ರಾತ್ರಿ ಟ್ರ್ಯಾಕ್ಟರ್ ಓಡಿಸ್ತಿದ್ದೆ. ಟ್ರ್ಯಾಕ್ಟರ್ ಓಡಿಸಿ ಅದ್ರಲ್ಲಿ 1.5 ಲಕ್ಷ ದುಡ್ಡು ಉಳಿದಿತ್ತು.
ಓಕೆ.
ಆ 2.5 ಲಕ್ಷ ದುಡ್ಡಲ್ಲಿ ಒಂದು ಚಿಕ್ಕದು ಸೆಕೆಂಡ್ ಹ್ಯಾಂಡ್ ಮೆಷಿನ್ನು ಅರಸೀಕೆರೆಯಿಂದ ತೊಗೊಂಬಂದಿದ್ದ. ಒಂದು ಮೆಷಿನ್ನು, ಒಂದು ಲಾರಿ ಇಂಜಿನ್ನು ಎರಡು ಸೇರಿ 2.5 ಲಕ್ಷ ಆಗಿತ್ತು. ಅದಕ್ಕೆ ಇನ್ನು ಸಣ್ಣ ಪುಟ್ಟದ್ದು ಆಫೀಸು, ರಾ ಮೆಟೀರಿಯಲ್ ತರೋದಕ್ಕೆ ಸ್ವಲ್ಪ ನನ್ನ ಫ್ರೆಂಡ್ ಲೋಹಿತ್ ಅಂತ ಸಾಲ ಕೊಟ್ಟಿದ್ದ.
ಮತ್ತು ನನ್ನ ಫ್ರೆಂಡ್ ಸುನಿಲ್ ಅಂತ, ಅವ್ರು ಸ್ವಲ್ಪ ದಿನ ಜೊತೆಗೆ ಇಬ್ಬರು ಒಟ್ಟಿಗೆ ಮಾಡೋಣ ಅಂತ ಜೊತೆಗೆ ಬಂದಿದ್ವಿ. ಹಾಗೆ ಸೊ ಸ್ವಲ್ಪ ಎಲ್ಲ ಸ್ನೇಹಿತರುಗಳ ಸಹಕಾರದಿಂದ ಸ್ಟಾರ್ಟ್ ಮಾಡಿದೆ. ಮಿಷಿನ್ ತಂದು ಇಟ್ಬಿಟ್ಟೆ 2.5 ಲಕ್ಷಕ್ಕೆ. ಮಿಷಿನ್ ತಂದು ಸ್ಟಾರ್ಟ್ ಮಾಡೋಕೆ ರಾ ಮೆಟೀರಿಯಲ್ ಬೇಕಲ್ಲ.
ಓಕೆ.
ಸೊ ಸ್ಟಾರ್ಟ್ ಮಾಡೋಕ್ಕೆ ಸ್ವಲ್ಪ ಮತ್ತೆ ಏನು ದುಡ್ಡು ಪ್ರಾಬ್ಲಮ್ಮು, ಹಾಗೆ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಸೊ ಕಾಯರ್ INDUSTRY run ಆಗುವಾಗ ನಮಗೆ ಪೌಡ್ರು ಬೀಳುತ್ತೆ, ಕಾಯರ್ ಪಿತ್ತ. ಸೊ ಆ ಕಾಯರ್ ಪಿತ್ತಲ್ಲಿ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಗೊಬ್ಬರದ ಕಾನ್ಸೆಪ್ಟ್ ಬಂತು. ಗೊಬ್ಬರನ ತುಂಬ ದೊಡ್ಡದಾಗಿ ಮಾಡ್ತಾಯಿದ್ವಿ. ಮಾಡುವಾಗ ಬೇವಿನ ಪುಡಿ ಕಾನ್ಸೆಪ್ಟ್.
ಅಂದ್ರೆ ಇದ್ರಲ್ಲ ತೆಂಗಿನ ಸಿಪ್ಪೆಲಿ ಗೊಬ್ಬರ.
ಹೌದು, ಕಾಯರ್ ಪಿತ್ತು ಬರುತ್ತೆ, ಪಿತ್ತಿಗೆ ಅಡಿಷ್ನಲ್ ಆಗಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸಾವಯವ ಗೊಬ್ಬರ ಮಾಡ್ತಾಯಿದ್ವಿ.
ಓಕೆ.
ಮಾಡ್ತಾ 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 ಮತ್ತೆ ಏನು ಬೇವಿನ ಪುಡಿ ಕಾನ್ಸೆಪ್ಟ್ ಬಂತು. ಸೊ ಬೇವಿನ ಬೀಜ ತಂದ್ಬಿಟ್ಟು ಪುಡಿ ಮಾಡಿಕೊಡೋದು, ಆ ಕಾನ್ಸೆಪ್ಟ್ ಬಂದು ಈ ಥರ ಒಂದೊಂದೇ ಒಂದೊಂದೇ ಅದಕ್ಕೆ ಆ್ಯಡ್ ಮಾಡ್ತಾ ಆ್ಯಡ್ ಆನ್ ಮಾಡ್ತಾ ಬಂದ್ವಿ.
ಓಕೆ.
ಅಂದರೆ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಜೊತೆಗೆ ಕಾಯರ್ INDUSTRY ನಿಲ್ಲಿಸಿದ್ವಿ. ಅದರಲ್ಲಿ ತುಂಬ ಪ್ರಾಫಿಟಬಲ್, ಇವತ್ತಿಗೂ ಪ್ರಾಫಿಟಬಲ್ ಇಂಡಸ್ಟ್ರಿ ಏನಲ್ಲ ಅದು. ಯಾರಾದರೂ ಇಂಡಸ್ಟ್ರಿ ನಡೆಸ್ತಿರೋರಿಗೆ ಕೇಳಿದ್ರೆ ರನ್ ಆಗುತ್ತೆ, ಗೊತ್ತಾಗುತ್ತೆ. ಹಾಗಾಗಿ ಅದರಿಂದ ಬರೋ ಬೈ ಪ್ರಾಡಕ್ಟಲ್ಲಿ ಏನೆಲ್ಲ ಮಾಡ್ಬೋದು ಅಂತೇಳಿ ಯೋಚನೆ ಮಾಡಿಕೊಂಡು
ಸ್ಟಾರ್ಟ್ ಮಾಡಿದ್ದು ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಸ್ಪಾರ್ಕ್. ಹಾಗಾದ್ರೆ ನಿಮ್ಮ ಫ್ಯಾಕ್ಟ್ರಿನ ನಮ್ಮ ವೀಕ್ಷಕರಿಗೆ ತೋರಿಸೋಣ. ಎಷ್ಟು ಎಕರೆಲಿ ಸರ್ ಫ್ಯಾಕ್ಟ್ರಿ ಮಾಡಿದ್ದೀರಾ?
ಮೇಡಮ್, ಓವರಾಲ್
ಇದು ಅಜ್ಜಂಪುರದಲ್ಲಿ ಎಲ್ಲಿ ಬರುತ್ತೆ?
ಅಜ್ಜಂಪುರ ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ಕು, ಕಾಟಿಗನೇರೆ ಅಂತ ಗ್ರಾಮ,
ಓ, ನಿಮ್ಮದು ಬರ್ತ್ ಪ್ಲೇಸು.
ಬರ್ತ್ ಪ್ಲೇಸು. ಅಜ್ಜಂಪುರದಿಂದ ಹೊಸದುರ್ಗಕ್ಕೆ ಹೋಗೋ ರಸ್ತೆಯಲ್ಲಿ 3.5 ಕಿಲೋಮೀಟ್ರ್ ಆದ ನಂತರ ಎಡಭಾಗಕ್ಕೆ ನಮ್ಮ ಹಳ್ಳಿ ಸಿಗುತ್ತೆ. ಸೊ ಹಳ್ಳಿಲಿ 1.5 ಕಿಲೋಮೀಟ್ರ್ ಒಳಗಡೆ ಬರಬೇಕು. ಒಳಗಡೆ ಬಂದಾಗ ಇಲ್ಲಿ ಸಿಚುವೇಟ್ ಆಗುತ್ತೆ. ನೀವು ಡಿಸ್ಕ್ರಿಪ್ಷನಲ್ಲೋ ಎಲ್ಲಾದರೂ ದಯಮಾಡಿ ಲೊಕೇಶನ್ ಹಾಕಬೇಕು, ಕಾಟಿಗನೇರೆ ಎಲ್ಲಿ ಅಂತ ಮತ್ತೆ ಕೇಳಿ.
ಓಕೆ. ಎಷ್ಟು ಎಕರೆಲಿ ಮಾಡಿದ್ದೀರಾ ಸರ್?
ಟೋಟಲ್ 9 ಎಕರೆಲಿದೆ ಮೇಡಮ್. 1-2 ಎಕರೆ ಲೀಸಿಗೆ, ಇಲ್ಲಿ 2 ಎಕರೆ, ಅಲ್ಲಿ 2 ಎಕರೆ, 4 ಎಕರೆ ಲೀಸಲ್ಲಿದೆ. ಒಟ್ಟು 13 ಎಕರೆ ಜಾಗದಲ್ಲಿ ಫ್ಯಾಕ್ಟ್ರಿ ಸಿಚುಯೇಷನ್.
13 ಎಕರೆಲಿ ದೊಡ್ಡ ಫ್ಯಾಕ್ಟ್ರಿನೇ ಅಲ್ವಾ ಸರ್? ಹಾಗಾದ್ರೆ 13 ಎಕರೆ ಅಂದರೆ ಕಡಿಮೆನಾ ಸರ್? ಫುಲ್ ಫ್ಯಾಕ್ಟ್ರಿ ಸೆಟಪ್ಪೇ ಮಾಡಿದ್ದೀರಾ 13 ಎಕರೆಲೇನು?
ಹೌದು, ಅದರಲ್ಲಿ 2 ಎಕರೆ ಶೆಡ್ ಇದೆ. ಇನ್ನು ಉಳ್ಕೆದೆಲ್ಲ ರಾ ಮೆಟೀರಿಯಲ್ ಸ್ಟೋರೇಜ್ ಮಾಡೋಕ್ಕೆ, ಅಂದರೆ 2-3 ಹಂತ ಬರುತ್ತೆ ಮೇಡಮ್. ಬಂದು ಫಸ್ಟ್ ಒಂದು ಕಡೆ ರಾ ಮೆಟೀರಿಯಲ್ ಡಂಪ್ ಆಗುತ್ತೆ. ಸೊ ಅಲ್ಲಿಂದ ಮತ್ತೊಂದು ಕಡೆ ಡಿಕಂಪೋಸ್ ಜಾಗಕ್ಕೆ ಡಂಪ್ ಆಗುತ್ತೆ. ಅಲ್ಲಿಂದ ಬೆಡ್ ಹಾಕ್ತೀವಿ, ಅಲ್ಲಿಗೆ ಡಂಪ್ ಆಗುತ್ತೆ. ಅಲ್ಲಿಂದ ಮಿಕ್ಸಿಂಗ್ ಯಾರ್ಡ್ ಅಂತ ಅಲ್ಲಿಗೆ ಡಂಪ್ ಆಗುತ್ತೆ. ಸೊ ಬೇರೆ ಬೇರೆ ಜಾಗಕ್ಕೆ ಡಂಪ್ ಆಗ್ತಾ ಇರುತ್ತೆ. ಸೊ ಇನ್ನು ಉಳ್ಕೆದಷ್ಟು ಕೂಡ ಸ್ಟೋರೇಜ್ ಏರಿಯಾ.
ಸರ್ ಏನು sir royal CSP?
Madam, royal ಅನ್ನೋದು ಸುಮ್ಮನೆ ಒಂದು ಬ್ರ್ಯಾಂಡು. CSP ಅಂದರೆ ಚಂದ್ರಪ್ಪನ ಮಗ ಶಿವಪ್ರಸಾದ್ ಅಂತ.
ಹಂಗೆ. ಓಕೆ ಓಕೆ, ಅದಕ್ಕೆ CSP ಅಂತ ಇಟ್ಟಿರೋದು. ಅಂದರೆ ತಂದೆ ಹೆಸರು.
ನಮ್ಮ ತಂದೆ ನಮ್ಮನ್ನು ಒಂಚೂರು ಚೆನ್ನಾಗಿ ಸಾಕಿದ್ರಲ್ಲ, ಅದಕ್ಕೆ ರಾಯಲ್ ಅಂತ ಇಟ್ಕೊಂಡು ಸೆಲ್ಫ್ ಇದು ಮಾಡ್ಕೊಳ್ಳೋದು, ಸೆಲ್ಫ್ ಮೋಟಿವೇಶನ್ನು.
ಓಕೆ, ಸೆಲ್ಫ್ ಮೋಟಿವೇಶನ್. ತಂದೆ ಹೆಸರು ಯಾವಾಗಲೂ ಜೊತೆಗಿರ್ಬೇಕಲ್ಲ ಬಿಸ್ನೆಸ್ಗೆ. ವಾವ್, ಎಷ್ಟು ದೊಡ್ಡ ಇಂಡಸ್ಟ್ರಿ ಸರ್.
ಹಾಗಾಗಿ
ಫಸ್ಟು ಎಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಎಲ್ಲಿಂದ ನಮ್ಮ ವೀಕ್ಷಕರಿಗೆ ತೋರಿಸೋಣ?
ಮೇಡಮ್, ನಾವು ಬೇಸಿಕ್ಕಾಗಿ 3 ಹಂತದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಒಂದು ಬೇವಿನ ಬೀಜದ ಪುಡಿ, 2 ಸಾವಯವ ಗೊಬ್ಬರ, 3 ನಾವು ಗ್ರ್ಯಾನ್ಯೂಲ್ಸ್ ಮಾಡ್ತೀವಿ ಮೇಡಮ್. ಡೋಲೋಮೈಟು ಮತ್ತು ಜಿಪ್ಸಮ್ ಗ್ರ್ಯಾನ್ಯೂಲ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಅಂದರೆ ಎಲ್ಲದೂ ಕೂಡ ರೈತರಿಗೆ ಉಪಯೋಗ ಆಗೋಂಥದ್ದು ಕೃಷಿಗೆ.
ನಾವು ಕಂಪ್ಲೀಟ್ ಅಗ್ರಿಕಲ್ಚರ್ ಇಂಡಸ್ಟ್ರಿನೇ ಮೇಡಮ್. ಎಲ್ಲ ರೈತರಿಗೆ ಇನ್ಪುಟ್ಸ್ ಏನು ರೈತರು ಇದನ್ನು ಕೊಡ್ತಾರೆ, ಇನ್ಪುಟ್ ಕೊಡ್ತಾರೆ, ಆ ಇನ್ಪುಟ್ಸನ್ನು ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ
ಏನಕ್ಕೆ ಕೇಳಿದೆ ಗೊತ್ತಾ, ರೈತರ ಸಂಜೀವಿನಿ ಅಂತ ಇವಾಗ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಏನು ಸರ್ ಇಷ್ಟೊಂದು ಸಿಕ್ಕಾಪಟ್ಟೆ ಸ್ಟಾಕ್ ಇದೆ, ನಾನು ಎಲ್ಲೂ ನೋಡೇ ಇಲ್ಲ ಇಷ್ಟೊಂದು ಸ್ಟಾಕ್ ಇರೋದು. ಏನು ಮೆಟೀರಿಯಲ್ ಇದು?
ಮೇಡಮ್. ಅಂದರೆ ನಮಗೆ ಬೇರೆ ಬೇರೆ ವಿಡಿಯೋಗಳಲ್ಲಿ ರೈತರುಗಳು ನೋಡಿರ್ಬೋದು ಮೇ ಬಿ. ನಮಗೆ ಗೊತ್ತಿರೋ ಹಾಗೆ ನಾವು ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋವಂಥವ್ರು. ರಾಯಲ್ CSPನ ಬ್ರ್ಯಾಂಡಲ್ಲಿ ಮಾಡ್ತೀವಿ. ಒಂದು ನಮಗೆ ಯಾಕೆ ಸ್ಟಾಕ್ ಇಟ್ಕೋಬೇಕು ಅಂದರೆ ರೇಟ್ದು ಫ್ಲಕ್ಚುಯೇಷನ್ ತುಂಬ ಇರುತ್ತೆ ಬೇವಿನ ಬೀಜದ್ದು ರೇಟ್.
ಹ್ಮ್ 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 ಇದೆಲ್ಲ ನಾವು ನೋಡ್ತಿರೋದು ಬೇವಿನ ಬೀಜನಾ?
ಇದೆಲ್ಲ ಕಂಪ್ಲೀಟ್ ಬೇವಿನ ಬೀಜ ಮೇಡಮ್.
ಎಷ್ಟೊಂದು
ಹೌದಾ, ಇದಷ್ಟು ಎಲ್ಲದು ನೋಡ್ತಾ ಇರೋದು ಬೇವಿನ ಬೀಜನೇ. ಸೊ ಈ ಬೇವಿನ ಬೀಜಗಳು ನಮಗೆ ವರ್ಷದಲ್ಲಿ ಒಂದೇ ಸಲ ಸಿಗೋದು. ವರ್ಷದಲ್ಲಿ ಒಂದು ಸಲ ಸಿಗತ್ತೆ. ಅದನ್ನು ಅವ್ರವ್ರ ಕೆಪಾಸಿಟಿ ಅನುಗುಣವಾಗಿ ಸ್ಟೋರ್ ಮಾಡಿ ಇಟ್ಕೊಳ್ತಾರೆ. ಒಂದೊಂದೇ ಲೋಡ್ ತಂದು ಕ್ರಷ್ ಮಾಡಿ ಕೊಡ್ಬೋದು, ಬಟ್ ರೇಟ್ ತುಂಬ ಫ್ಲಕ್ಚುಯೇಷನ್ ಆಗುವಾಗ ರೇಟ್ ರೈತರುಗಳಿಗೆ ಕಾನ್ಸ್ಟೆಂಟ್ ಪ್ರೈಸ್ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸ್ಟೋರೇಜ್ ಮಾಡ್ತೀವಿ, ಮತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಪುಡಿ ಮಾಡೋ ಅಂಥದ್ದು ನಮ್ದು ಒಂದೇ ಇಂಡಸ್ಟ್ರಿ ಮೇಡಮ್. ಚಿಕ್ಕ ಚಿಕ್ಕ ಇಂಡಸ್ಟ್ರಿಗಳು ಇದೆ, ಬಟ್ ಅದೇ ನಿಜವಾಗ್ಲೂ ಮ್ಯಾನುಫ್ಯಾಕ್ಚರ್ ಮಾಡುವಾಗ ಕ್ವಾಂಟಿಟಿ ಇಟ್ಕೊಂಡು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರುವಂಥದ್ದು ನಮ್ದೊಂದೇ ಇಂಡಸ್ಟ್ರಿ ಇರೋದು.
ಇಡೀ ಕರ್ನಾಟಕದಲ್ಲಿ.
ಚಿಕ್ಕ ಚಿಕ್ಕ ಇಂಡಸ್ಟ್ರಿಗಳು ತುಂಬ ಇದೆ
ಎಲ್ಲೆಲ್ಲಿಂದ ತರಿಸ್ಕೊಳ್ತೀರಾ ಸರ್ ಬೇವಿನ ಬೀಜನ?
ಮೇಡಮ್. ಉತ್ತರ ಕರ್ನಾಟಕ ಭಾಗದಿಂದ ಬರುತ್ತೆ ನಮಗೆ. ಉತ್ತರ ಕರ್ನಾಟಕ ಅಂದರೆ ದಾವಣಗೆರೆ ದಾಟಿ ಮುಂದೆ ನಮಗೆ ಜಗಳೂರು, ಕುಷ್ಟಗಿ, ಕೊಪ್ಪಳ, ಬಳ್ಳಾರಿ, ಹೂವಿನಡಗಲಿ ಆ ಎಲ್ಲ ಭಾಗದಿಂದನೂ ಬರುತ್ತೆ.
ಓಕೆ, ಅಂದರೆ ಎಷ್ಟು ಸ್ಟಾಕ್, ಅಂದರೆ ಎಷ್ಟು ಕ್ವಿಂಟಲ್ ಹಿಡಿಬೋದು ಸರ್, ಎಷ್ಟು ಟನ್ ಹಿಡಿಬೋದು?
ಮೇಡಮ್ 10 ಕ್ವಿಂಟಾಲಿಗೆ 1 ಟನ್ನು, 4,500 ಟನ್ನು ನಾವು ಯೂಶ್ವಲಿ ಸ್ಟೋರ್ ಮಾಡ್ತೀವಿ. 4,500 5,000 ಟನ್ ತನಕ. ಈ ವರ್ಷ ಸ್ವಲ್ಪ ಕಡಿಮೆ ಸ್ಟೋರ್ ಮಾಡ್ಕೊಂಡಿದ್ದೀವಿ. ಅಂದರೆ ಮಳೆ ಜಾಸ್ತಿ ಇರೋದ್ರಿಂದ, ಕಳೆದ ವರ್ಷವೂ ವಿಪರೀತ ಮಳೆ ಇದ್ದಿದ್ದರಿಂದ ಸ್ವಲ್ಪ ಕಡಿಮೆ ಸ್ಟೋರ್ ಮಾಡ್ಕೊಂಡಿದ್ದೀವಿ.
ಓಕೆ, ಅಂದರೆ ಸ್ಟೋರೇಜ್ ಯಾವಾಗಲೂ ಇದ್ದೇ ಇರುತ್ತೆ
ಯಾವಾಗಲೂ ಇರುತ್ತೆ ಮೇಡಮ್. ಯಾವಾಗಲೂ ಸ್ಟಾಕ್ ಇದ್ದರೆ ಮಾತ್ರ ನಮಗೆ ಪ್ರೊಡಕ್ಷನ್ ಮಾಡೋದಕ್ಕಾಗತ್ತೆ.
ಸರ್. ಇದಕ್ಕೇನು ಈ ಥರ ಎಲ್ಲ ಬಿಟ್ಟಿದ್ದೀರಲ್ಲ, ಇದಕ್ಕೇನು ಕೆಮಿಕಲ್ ಏನು ಯೂಸ್ ಮಾಡಲ್ವಾ, ಏನೋ ಹಾಳಾಗಲ್ವಾ ಬೇವಿನ ಬೀಜ?
ಇಲ್ಲ, ಏನು ಹಾಳಾಗಿಲ್ಲ ಮೇಡಮ್. ಇವಾಗ ಬೇವಿನ ಬೀಜ ಹಾಕೋದೇ ನಮಗೆ ಹುಳುಗಳು ಬೀಳದೆ ಇರಲಿ, ಫಂಗಸ್ಸು ಅಥವಾ ಬ್ಯಾಕ್ಟೀರಿಯಾಗಳು ಆಗದೆ ಇರಲಿ ಅಂತ ಹೇಳಿ. ಇದು ಯಾವುದು ಹುಳಗಳು, ಬೇವಿನ ಬೀಜನ ಹುಳುಗಳು ಯಾವುದು ತಿನ್ನಲ್ಲ.
ಅಂದರೆ ಕೃಷಿಗೆ, ಎಲ್ಲ ಕೃಷಿಗೂ
ಒಂದು ಹೌದು, ನಮಗೆ ಒಂದು ವೆಯ್ಟ್ ಲಾಸ್ ಆಗುತ್ತೆ ಮೇಡಮ್. ಒಂದು ವೆಯ್ಟ್ ಲಾಸ್ ಆಗುತ್ತೆ, ತೂಕ ನಮಗೆ ಬಂದಂಥ ತೂಕ ಏನಾಗುತ್ತೆ ಬರ್ತಾ ಬರ್ತಾ ವೆಯ್ಟ್ ಲಾಸ್ ಆಗುತ್ತೆ. ಬಿಟ್ಟರೆ ಬೇರೆ ಥರದ್ದು ನಮಗೆ ಏನು ಸಮಸ್ಯೆ ಅಂತ ಏನು ಭಾಳ ಮೇಜರಾಗಿ ಏನಾಗಿಲ್ಲ. ವೆಯ್ಟ್ ಲಾಸ್ ಒಂದು ನಮಗೆ ಭಾಳ ಮೇಜರ್ ಸಮಸ್ಯೆ, ವೆಯ್ಟ್ ಲಾಸ್, ತೂಕ ಕಡಿಮೆ ಆಗುತ್ತೆ, ತೂಕ ಕಡಿಮೆ ಆಗುತ್ತೆ.
ಒಣಗ್ತಾ ಒಣಗ್ತಾ ತೂಕ ಕಡಿಮೆ ಆಗುತ್ತೆ. ಹೇಗಿರುತ್ತೆ ಸರ್ ಬೇವಿನ ಬೀಜ ಒಂದು ಸ್ವಲ್ಪ ತೋರಿಸಿ ಸರ್.
ಓಕೆ.
ಚೀಲದಲ್ಲಿ ತುಂಬಿ ಅಲ್ಲಿ APMC ಮಾರ್ಕೆಟ್ಗಳು ಅಥವಾ ರೈತರೇ ನೇರವಾಗಿ ತಂದು ಕೊಡ್ತಾರೆ. ಆ ಬೇವಿನ ಮರದ್ದೇ ಕಸ ಕಡ್ಡಿ, ಯಾಕಂದರೆ ಬೇವಿನ ಮರನ ಯಾರು ಹ್ಯಾಂಡ್ ಪಿಕ್ ಮಾಡಲ್ಲ, ಈಗ ಒಂದು ಎರಡು ಹಿಂಗೆ ಪಿಕ್ ಮಾಡಲ್ಲ, ಇದನ್ನು ಗೂಡಿಸೋದು ಯಾವುದೋ ಕಟ್ಟಿಗೆ ಅಥವಾ ಕುರಂಬಳೆ ಆ ಥರದ್ದು ಯಾವುದೋ ಒಂದು ವಸ್ತುವಿನಿಂದ ಗೂಡಿಸ್ಬಿಟ್ಟು ಚೀಲಕ್ಕೆ ತುಂಬ್ತಾರೆ. ಆ ಚೀಲಕ್ಕೆ ತುಂಬಿದ್ದು ನಮಗೆ ನೇರವಾಗಿ ಇಲ್ಲಿಗೆ ಬರುತ್ತೆ.
ಓಕೆ, ಅಂದರೆ ನಾನು ಕೇಳಬೇಕು ಇವಾಗ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ಅಂತ ಹೇಳಿ.
ಇನ್ವೆಸ್ಟ್ಮೆಂಟು ಭಾಳ ದೊಡ್ಡದಾಗಿದೆ ಮೇಡಮ್. ಬಟ್ ನಮ್ಮ ಹತ್ರ ಒಂದು 3,500-4,000 ಟನ್ ಯಾವಾಗಲೂ ಸ್ಟಾಕ್ ಇರುತ್ತೆ. ಕ್ರಷ್ ಮಾಡಿ ಪೌಡ್ರ್ ಮಾಡ್ತಾ ಇರ್ತೀವಿ. ಇಡೀ ವರ್ಷದಲ್ಲಿ ಜುಲೈ ತಿಂಗಳಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ಸ್ಟೋರೇಜ್ ಮಾಡ್ಕೊಳ್ತೀವಿ.
ಓಕೆ.
ಪ್ರತಿ ತಿಂಗಳೂ ನಾವು ಅದನ್ನು ಸೇಲ್ ಮಾಡ್ತಾ ಹೋಗ್ತೀವಿ. ಮತ್ತೆ ಮುಂದಿನ ವರ್ಷಕ್ಕೆ ಬೇವಿನ ಬೀಜ ಸಿಗುತ್ತೆ, ಮಧ್ಯದಲ್ಲಿ ಎಲ್ಲೂ ಸಿಗಲ್ಲ.
ಓ, ಅದು ಸೀಸನ್ನು.
ಸೀಸನ್ ಒಂದೇ ವರ್ಷ, ಜೂನಲ್ಲಿ ಎಲ್ಲ ಕೆಳಗೆ ಬೀಳುತ್ತೆ, ಎಲ್ಲ ಆರಿಸ್ತಾರೆ, ಜುಲೈಗೆ ತೊಗೊಂಬರ್ತಾರೆ. ಎಲ್ಲ ಯಾರ್ಯಾರು ಅವ್ರವ್ರ ಶಕ್ತಿ ಅನುಸಾರ ತಗೊಳ್ಳಿ ಸ್ಟೋರ್ ಮಾಡಿ ಇಟ್ಕೊಳ್ತಾರೆ, ಅಥವಾ ಯಾರೋ ಶಕ್ತಿ ಇರೋರು ಟ್ರೇಡರ್ಗಳು ತೊಗೊಂಡು ಇಟ್ಕೊಂಡಿರ್ತಾರೆ, ಅವ್ರ ಹತ್ರ ನಾವು ಸ್ವಲ್ಪ ಸ್ವಲ್ಪನೇ ತೊಗೊಂಬರ್ಬೇಕು, ಕ್ರಷ್ ಮಾಡಬೇಕು.
ಸರ್, ಇವಾಗ ಬೇವಿನ ಹಿಂಡಿ ಕಾನ್ಸೆಪ್ಟ್ ಬಂದಿದ್ದಾದರೂ ಹೇಗೆ ಸರ್? ಯಾಕೆಂದರೆ ಮುಂಚೆ ಎಲ್ಲ ನಾವು ನೋಡ್ದಂಗೆ ರಸಗೊಬ್ಬರಗಳನ್ನೆಲ್ಲ ಬಳಸ್ತಾ ಇದ್ರು. ಯಾವಾಗ ಬೇವಿನ ಹಿಂಡಿ ಬಳಸೋದಕ್ಕೆ ಆರಂಭ?
ಮೇಡಮ್, ಅಂದರೆ ಈಗ ನನಗೆ ಏಜ್ 37, ನಾನು ಇಂಡಸ್ಟ್ರಿ ಶುರು ಮಾಡಿ 15 ವರ್ಷ. ನನಗೊಂದು 24-25 ವರ್ಷದಿಂದ ನಾನು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ನಾನು ಇಂಡಸ್ಟ್ರಿ ಬಂದ್ಬಿಟ್ಟು 15 ವರ್ಷದಿಂದ ನಾನು ಏನು ಸೈಕಲ್ ಹೊಡಿತಾ ಇದ್ದೀನಿ, ಇದರಿಂದ ನನಗೆ ಇದ್ರ ಹಿಂದೆ ತುಂಬ ವರ್ಷದಿಂದ ಬೇವಿನ ಕಾನ್ಸೆಪ್ಟು ಚಾಲ್ತಿಲಿದೆ. ನಾನು ಅದನ್ನು ಎಲ್ಲರೂ ಕಲಬೆರಕೆ ಮಾಡಿ ಮಾಡ್ತಿದ್ದನ್ನು ಹೇಗೆ ಜಿನಿಯನ್ನಾಗಿ ಮಾಡ್ಬೋದು, ಮಾರ್ಕೆಟಲ್ಲಿ ಏನೇನು ಲೂಪ್ ಹೋಲ್ಸ್ ಇತ್ತು ಅದನ್ನು ನಾನು ಇಟ್ಕೊಂಡು ನಾನು ಮಾರ್ಕೆಟಿಗೆ ಹೇಗೆ ನನ್ನನ್ನು ನಾನು ಅರ್ಪಿಸ್ಕೋಬೋದು ಅಥವಾ ನಾನು ಅದನ್ನು ಹೇಗೆ ಪ್ರೊಫೆಷನಾಗಿ ತೊಗೋಬೋದು ಅಂತ ನಾನು ಯೋಚನೆ ಮಾಡಿದೆ.
ಓ, ಹಾಗಾದ್ರೆ ಇದರಲ್ಲೂ ಕಲಬೆರಕೆ ಮಾಡ್ತಾರಾ?
ಮಾಡ್ತಾರಲ್ಲ, 99% ಕಲಬೆರಕೆನೇ ನಡೀತಾ ಇದ್ದಿದ್ದು, ನಡೀತಾ ಇರೋದು.
ಓಕೆ.
ಬೇವಿಂದ ಬಳಕೆ ತುಂಬ ಹಳೆ ಕಾಲದಿಂದನೂ, ಪುರಾತನದಿಂದ ಕಾಲದಿಂದನೂ ಇದೆ.
ಪುರಾತನ ಕಾಲದಿಂದಲೂ ಇದೆ
ಬೇವಿನ ಎಲೆನೂ ಬೇರೆ ಬೇರೆ ಥರ ಆಯುರ್ವೇದಿಕ್ ಗುಣಗಳಲ್ಲಿ ಯೂಸ್ ಮಾಡ್ತಾರೆ. ಬೇವಿನ ಪುಡಿನೂ, ಬೀಜದ ಪುಡಿನೂ ಕೂಡ ಯೂಸ್ ಮಾಡ್ತಿದ್ರು. ಬೇವಿನ ತೊಗಟೆ, ಬೇವಿನ ಕಡ್ಡಿ ಎಲ್ಲದೂ ಕೂಡ ಹಿಂದಿನಿಂದ ಯೂಸ್ ಮಾಡ್ತಿದ್ದಾರೆ.
ಕೃಷಿಗೆ.
ಕೃಷಿಗೇನು ಯೂಸ್ ಮಾಡ್ತಾಯಿದ್ರು, ಆಯುರ್ವೇದಿಕ್ ಪರ್ಪಸ್ಸು ಯೂಸ್ ಮಾಡ್ತಾಯಿದ್ರು ಮೇಡಮ್. ಹಸಿರು ಕ್ರಾಂತಿ ಬಂದಾಗಿಂದ ನಮ್ಮ 1962-65ನೇ ಇಸ್ವಿಯಿಂದ ಬರ್ತಾ ಬರ್ತಾ ನಮ್ಮ ಸಾವಯವ ಗೊಬ್ಬರದ್ದು ಇದೆಲ್ಲ ಕಡಿಮೆ ಆಗ್ತಾ ಆಗ್ತಾ ಕೆಮಿಕಲ್ ಅಂದರೆ ನಮ್ಮದು ಪ್ರೊಡಕ್ಷನ್ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಜಾಸ್ತಿ ಮಾಡೋದಕ್ಕೆ ಗೌರ್ಮೆಂಟ್ ಅವರೇ ನಮಗೆ ಕೆಮಿಕಲ್ಸ್ನ ಹೆಚ್ಚೆಚ್ಚು ಪ್ರಮೋಟ್ ಮಾಡ್ತಾ ಬಂದರು.
ಓಕೆ.
ಒಂದಂತವಾಗಿ ರೈತರಿಗೆ ಭಾಳ ಸುಲಭವಾಗಿ ಕೆಮಿಕಲ್ಸ್ ನೇರವಾಗಿ ಅಂಗಡಿಗೆ ಹೋಗೋದು, ದುಡ್ಡು ಕೊಡೋದು, ತೊಗೊಂಬರೋದು, ಹಾಕೋದು, ಇದು ಎಲ್ಲ ಸುಲಭವಾಗಿ ಸಿಗೋಕ್ಕೆ ಸ್ಟಾರ್ಟ್ ಆದಾಗ ಇದನ್ನು ಎಲ್ಲ ರೈತರೇ ನೇರವಾಗಿ ನಮ್ಮ ಭಾಗದಲ್ಲಿ, ಹೊಸದುರ್ಗ ಈ ಭಾಗದಲ್ಲೆಲ್ಲ ರೈತರುಗಳು ಸಂತೆಗೆ ತರೋರಂತೆ. ಹೊಂಗೆ ಬೀಜ, ಬೇವಿನ ಬೀಜ ಎಲ್ಲ ತಂದ್ಬಿಟ್ಟು ರೈತರು ರೋಣಗಲ್ಲು, ಕಣದಲ್ಲಿ ರೋಣಗಲ್ಲನ್ನೆಲ್ಲ ಹಾಕಿ ಪುಡಿ ಮಾಡಿ ಮರಗಳಿಗೆ ಹಾಕೋದು. ಅದೆಲ್ಲ ಹಿಂದೆ ನಮ್ಗೆ ಯಾರಾದರೂ ಬರ್ತಾರಲ್ಲ ತುಂಬ ಹಳುಬ್ರು, ವಯಸ್ಸಾದವ್ರು ಬಂದಾಗ ಹೇಳ್ತಾರೆ, ಹಿಂಗೆ ಬಳಕೆ ಮಾಡ್ತಿದ್ವಿ, ನಾವು ಹಿಂಗೆ ಹೋದಾಗ 1 kg ಅಡಿಕೆ ಕೊಟ್ಟರೆ 2 ಚೀಲ ಬೇವಿನ ಬೀಜ ಕೊಡೋರು, ತಂದು ಹಾಕ್ತಿದ್ವಿ.
ಹ್ಮ್ ಹ್ಮ್ ಅವ್ರ ಕಾಲದಲ್ಲಿ ಯಾವಾಗ ಮಾಡ್ತಾ ಇದ್ದಿದ್ದು.
ನಮ್ಗೆ ಅವಾಗೇನು 1 ರೂಪಾಯಿ 2 ರೂಪಾಯಿ kg ಕೊಟ್ಟರೆ ಪೂರ್ತಿ ಈ ಕಡೆಯಿಂದ ಟ್ರ್ಯಾಕ್ಟರ್ ತಗೊಂಡು ಆ ಕಡೆಯಿಂದ ಫುಲ್ ತೊಗೊಂಬಂದು ಟ್ರ್ಯಾಕ್ಟ್ರಲ್ಲಿ ರೋಲ್ ಹೊಡಿಸ್ತಿದ್ವಿ, ರೋಣ್ಗಲ್ಲಲ್ಲಿ ಹೊಡಿತಿದ್ವಿ, ಹೊಡೆದ್ಬಿಟ್ಟು ಮರಕ್ಕೆ 2-2 kg ಹಾಕ್ತಾಯಿದ್ವಿ ಅಂತ.
ಓಕೆ.
ಬೇವಿನ ಬೀಜನೇ ಹಂಗೆ ಹಾಕೋಕ್ಕಾಗಲ್ಲ. ಬೇವಿನ ಬೀಜ ಹಾಗೆ ಹಾಕಿದ್ರೆ ಮೊಳಕೆ ಆಗಿ ಗಿಡ ಸುತ್ತ ಹುಟ್ಟುತ್ತೆ. ಸೊ ಅದನ್ನು ಕ್ರಷ್ ಮಾಡೇ ಹಾಕಬೇಕು.
ಓಕೆ.
ಇದು ಬಳಕೆ ಮಾಡ್ತಿದ್ದಂಥ ವಿಧಾನ. ನಾವೇನು ಹೊಸದಾಗಿ ಕಂಡುಹಿಡಿದು ಹೊಸದಾಗಿ ಇನೋವೇಷನ್ ಏನೋ ಮಾಡಿ ಮಾಡಿದಂಥದ್ದು ಏನಲ್ಲ. ನಾವು ಮಾರ್ಕೆಟಿಗೆ ಎಂಟ್ರ್ ಆಗುವಾಗ ನಮಗೆ ಏನಂದರೆ ಎಲ್ಲರೂ ಆರ್ಟಿಫಿಷಿಯಲ್ ಎಲ್ಲ ಸಿಕ್ಕಾಪಟ್ಟೆ ಅಡಲ್ಟ್ರೇಷನ್ ಮಾಡಿ ಮಾರ್ತಾಯಿದ್ರು. Because ನಾನು ಆವಾಗಲೇ ಹೇಳಿದೆ, ಇದ್ರದ್ದು ರೇಟು ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ, ತೂಕ ಕಡಿಮೆ ಆಗ್ತಾ ಇರುತ್ತೆ. ಅವತ್ತವತ್ತೇ ತಂದ್ಬಿಟ್ಟು ಮಾಡೋದಕ್ಕೆ ರೇಟ್ ಫ್ಲಕ್ಚುಯೇಷನ್. ನಾನು ಇವತ್ತು ನೀವು ರೇಟ್ ಕೇಳ್ಕೊಂಡು ಹೋಗಿ ಬಂದಿರ್ತೀರಾ, 20 ರೂಪಾಯಿ kg ಅಂತ ಹೇಳಿರ್ತೀನಿ. ನಾಳೆ ನಾನು ಇನ್ನೊಬ್ಬರ ಹತ್ರ ಲೋಡ್ ತರುವಾಗ ಅವರು ಅಲ್ಲಿಂದ ತೊಗೊಂಡಿರೋದು ವೆಯ್ಟ್ ಲಾಸು, ಅವ್ರ ಇನ್ವೆಸ್ಟ್ಮೆಂಟಿಗೆ ಬಡ್ಡಿ, ಮತ್ತು ವಾಪಸ್ ಲೋಡಿಂಗು, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಇವತ್ತು 22 ರೂಪಾಯಿಗೆ ಸೀಡ್ಸ್ ಬಂದರೆ ನಿನ್ನೆ 20 ರೂಪಾಯಿ ಕೇಳ್ಕೊಂಡು ಹೋಗಿರ್ತೀರ. ಹೊಸ ಸೀಡ್ಸ್ 22ಕ್ಕೆ ನನಗೆ ಬಂದರೆ 25ಕ್ಕೆ ಮಾರ್ಬೇಕು ನಾನು. ನಾಳೆ ಬಂದು ಕೇಳಿದ್ರೆ ನೀವು 25 ಅಂದರೆ ನಿನ್ನೆ 20, ಇವತ್ತು 25, ನಾಳೆ 27. ಸೊ ಪ್ರತಿ ಲೋಡ್ಗೂ ರೇಟ್ ಬದಲಾಗತ್ತಲ್ಲ. ಸೊ ಇದನ್ನು ಕಾನ್ಸ್ಟೆಂಟಾಗಿ ಒಂದೇ ಲೆವೆಲ್ ತೊಗೊಂಡೋಗಿ ಅಡಲ್ಟ್ರೇಷನ್ ಹೋಗ್ತಾಯಿದ್ರು. ಹೋಗಲೇಬೇಕು, ಅದು ಬಿಟ್ಟು ಬೇರೆ ದಾರಿ ಇಲ್ಲ
ಇವಾಗ ಕಲಬೆರಕೆ ಅಂತ ಹೇಳ್ತಿದ್ರಲ್ಲ, ಕಲಬೆರಕೆಗೆ ಏನೆಲ್ಲ ಯೂಸ್ ಮಾಡ್ತಾ ಇದ್ರು ಸರ್?
ಮೇಡಮ್. ಅಡಲ್ಟ್ರೇಷನ್ಗೆ ಅಂದರೆ ಇವಾಗ ಯೂಶ್ವಲಿ ಕಲ್ಲುಪ್ಪು, ಉಪ್ಪು ಯೂಸ್ ಮಾಡ್ತಾಯಿದ್ರು. ಅಂದರೆ ಉಪ್ಪು ನಿಮಗೆ ಬಿಸಿಲಿಗೆ ಅದು ಹಾಗೆ ಡ್ರೈ ಆಗಿ ಅದಕ್ಕೆ ಯಾವ ಮೆಟೀರಿಯಲ್ ಮೇಲೆ ಹಾಕಿರ್ತೀವಿ ಆ ಮೆಟೀರಿಯಲ್ ಮೇಲೆ ಅಬ್ಸರ್ವ್ ಆಗುತ್ತೆ. ಅದು ಬಿಟ್ಟು ಹುಣಸೆ ಬೀಜದ್ದು ಪುಡಿ ಯೂಸ್ ಮಾಡ್ತಾರೆ. ಮತ್ತು ನಿಮಗೆ ಕೋಳಿ ಗೊಬ್ಬರ ಯೂಸ್ ಮಾಡ್ತಿದ್ರು. ಸ್ಮೆಲ್ ಕಡಿಮೆ ಇರೋದು, ಬೇವಿನ ಬೀಜದ್ದು ಸ್ಮೆಲ್ ಜಾಸ್ತಿ ಇರುತ್ತೆ, ಸ್ಮೆಲ್ ಕಡಿಮೆ ಇರಬೇಕು, ತೂಕ ಬರಬೇಕು. ಕಾಫಿ ಒಟ್ಟು ಯೂಸ್ ಮಾಡ್ತಾಯಿದ್ರು. ಗೋಡಂಬಿ ಸಿಪ್ಪೆದು ಶೆಲ್, ಗೋಡಂಬಿದು ಶೆಲ್ ಬರುತ್ತೆ, ಶೆಲ್ ಯೂಸ್ ಮಾಡ್ತಾರೆ. ಸೊ ಆ ಥರ ಅವ್ರವ್ರದ್ದು ಅವ್ರಿಗೆ ಯಾವ್ದು ಸುಲಭವಾಗಿ ರಾ ಮೆಟೀರಿಯಲ್ ಸಿಗುತ್ತೆ ಅದನ್ನು ಯೂಸ್ ಮಾಡಿ ಅಡಲ್ಟ್ರೇಷನ್ ಮಾಡೋರು.
ಸರ್, ಕರ್ನಾಟಕದಲ್ಲಿ ಅಷ್ಟು ಹೆಚ್ಚಾಗಿ ನಮಗೆ ಬೇವಿನ ಬೀಜ ಸಿಗುತ್ತೆ ಸರ್?
ಸಿಗುತ್ತೆ, ತುಂಬ ಯಥೇಚ್ಛವಾಗಿ ಸಿಗುತ್ತೆ. ಇಲ್ಲಿಂದ ತಮಿಳ್ನಾಡಿಗೂ ಹೋಗುತ್ತೆ, ಬೇರೆ ಕಡೆನೂ ಹೋಗುತ್ತೆ. ಮತ್ತು ಮಧ್ಯಪ್ರದೇಶ್ MP ಬರುತ್ತೆ, ಗುಜರಾತಿಂದ ಬರುತ್ತೆ, ಒರಿಸ್ಸಾಯಿಂದ ಬರುತ್ತೆ, ಬೇರೆ ಬೇರೆ ಕಡೆಯಿಂದನೂ ಸಾಕಷ್ಟು ಬರುತ್ತೆ. ಬಟ್ ಏನಂದರೆ ನಮ್ಮ ಕರ್ನಾಟಕದ ಸೀಡ್ಸಲ್ಲಿ ಕ್ವಾಲಿಟಿ ಸ್ವಲ್ಪ ಆಯಿಲ್ ಕಂಟೆಂಟ್, ಅಜಾಡಿರಾಕ್ಟಿನ್ ಅಂತ ಏನು ಕರಿತೀವಿ ಅದು ಸ್ವಲ್ಪ ಹೆಚ್ಚಿರುತ್ತೆ. ಅಂದರೆ ಕಾನ್ಸಂಟ್ರೇಟ್ ಅದು ಹೆಚ್ಚಿರುತ್ತೆ. ನೀಮ್ ಪೌಡ್ರು ಪ್ಯಾಕ್ ಆಗಿ ನಮಗೆ 40 kg bag ಆಗುತ್ತೆ. ಸೊ 40 kg bag ಆಗಿ ಸ್ಟಿಚ್ ಆಗಿ ಲೋಡ್ ಆಗಿ ಹೋಗುತ್ತೆ. ಅವರವರ ಆರ್ಡ್ರು ಅನುಗುಣವಾಗಿ ನಮಗೆ ಲೋಡ್ ಆಗುತ್ತೆ.
ಓ, ಇದು ಲಾಸ್ಟ್ ಪ್ರೊಸೆಸ್ ನಾವು ನೋಡ್ತಾ ಇರೋದು. ಇವಾಗ ಇಲ್ಲಿ ನೋಡ್ತಾ ಇರೋದು ಇವಾಗ ಮಿಲ್ ಆಗ್ತಾ ಇದೆಯಲ್ಲ ಸರ್?
ಸೊ ಮೇಡಮ್, ನಮಗೆ ಇದು ಕ್ರಷಿಂಗ್ ಯೂನಿಟ್ಟು,
ಓ ಓಕೆ, ಬೇವಿನ ಬೀಜ ಕ್ರಶ್ ಆಗ್ತಾ ಇರೋದು.
ಕ್ರಷ್ ಆಗುತ್ತೆ.
ಇದು ಮೈನ್ ನೀವು ರೈತರಿಗೆ ಕೊಡ್ತಾ ಇರೋದು.
ಹೌದು.
ಸರ್, ಇವಾಗ ನಮ್ಮಲ್ಲಿ ಅನೇಕ ಜನ ರೈತರು ವಿಡಿಯೋ ನೋಡ್ತಾರೆ. ಇವಾಗ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಯಾವುದೇ ಒಂದು ವಿಡಿಯೋ ಮಾಡಿದ್ರು ಕೂಡ ಅಷ್ಟು ಟ್ರಸ್ಟ್ ಮಾಡೋರು ತುಂಬ ಜನ ಇದ್ದಾರೆ. ಬೇರೆ ಕಡೆಗಿಂತ ನಿಮ್ಮಲ್ಲಿ ಎಷ್ಟು ಯಾವ ರೀತಿ ವಿಭಿನ್ನವಾಗಿದೆ ಸರ್? ನಿಮ್ಮಲ್ಲೇ ಯಾಕೆ ಪರ್ಚೇಸ್ ಮಾಡಬೇಕು ರೈತರು?
ಅಲ್ಲ, ಒಳ್ಳೆ ಪ್ರಶ್ನೆ ಮೇಡಮ್. ಒಂದು ಏನಂದರೆ ನೋಡಿ, ನಾನು ಇರೋದ್ರಲ್ಲಿ ಎಲ್ಲದರಲ್ಲೂ ನಾನು ತುಂಬ ಜಿನಿಯನ್ನು, ನನ್ನ ಹತ್ರ ಮಾತ್ರ ತಗೊಳ್ಳಿ ಅಂತ ನಾನು ಯಾವ ವಿಡಿಯೋದಲ್ಲೂ ಹೇಳಿಲ್ಲ, ಈ ವಿಡಿಯೋದಲ್ಲೂ ನಾನು ಹೇಳಲ್ಲ. ಸೊ ನಮ್ಮ ಹತ್ರನೇ ತಗೋಬೇಕು ಅನ್ನೋದಕ್ಕಿಂತ ರೈತರು ಎಲ್ಲಾದರೂ ತಗೊಳ್ಳಿ, ಒಂದು ಒಳ್ಳೆ ಉತ್ತಮ ಗುಣಮಟ್ಟದ ಬೇವಿನ ಪುಡಿನ ನೋಡಿ ಅಲ್ಲಿ ಜಾಗವನ್ನು ಪರೀಕ್ಷಿಸಿ ತಗೊಳ್ಳೋ ಅಂಥದ್ದು ಒಳ್ಳೆಯದು. ನಮಗೆ ಮೇಡಮ್, ನಾನು ಇಷ್ಟು ವರ್ಷ ವೀಡಿಯೋಸ್ ಯೂಟ್ಯೂಬಲ್ಲಿ ಸುಮಾರು ವೀಡಿಯೋಸ್ ಮಾಡಿದ್ದೀವಿ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಮಾರ್ಕೆಟ್ ಮಾಡಿದ್ದೀವಿ. ಬಟ್ ನಮಗೆ ಬರ್ತಾ ಇರೋವಂಥದ್ದು ಕಂಪ್ಲೇಂಟ್ಸು ಅಥವಾ ಫೀಡ್ಬ್ಯಾಕ್ಸ್ ಏನಂತಂದರೆ, ಸೊ ನಮಗೆ ಇಲ್ಲಿ ಬಂದಾಗ ಸ್ವಲ್ಪ ನಿಮ್ಮ ಸೀಡ್ಸಲ್ಲಿ ಕಸ ಕಡ್ಡಿ ಎಲ್ಲ ಇರುತ್ತೆ, ನಮಗೆ ಸ್ವಲ್ಪ ಇನ್ನೂ ಸ್ವಲ್ಪ ಪ್ಯೂರ್ ಆಗಬೇಕಿತ್ತು ಅಂತ ನಾವು ಹಿಂದೆ ಅದನ್ನು ಮಾಡ್ತಾಯಿದ್ವಿ. ನಮಗೇನು 100 kg 100 kg ಬರುತ್ತೆ, ಅದರಲ್ಲಿ 5ರಿಂದ 10% ಕಸ ಕಡ್ಡಿ ಕಲ್ಲು ಮಣ್ಣು ಎಲ್ಲ ಇರುತ್ತೆ. ಅದನ್ನು ತೆಗೆದುಬಿಟ್ಟು ಬರೀ ಪ್ಯೂರ್ ಸೀಡ್ಸಲ್ಲೇ ಪೌಡ್ರ್ ಮಾಡ್ಬೋದು ಮೇಡಮ್. ಇವಾಗ ಸಪೋಸ್ ಏನಂದರೆ ನಮ್ಗೆ 29 ರೂಪಾಯಿ kg ನಾವು ರೈತರಿಗೆ ಮಾರಾಟ ಮಾಡ್ತಾಯಿದ್ದೀವಿ. ಅದಷ್ಟು ತೆಗೆದುಬಿಟ್ಟು ಪ್ಯೂರ್ ಬೇವಿನ ಬೀಜದಲ್ಲೇ ಪುಡಿ ಮಾಡಿದ್ರೆ 35 ರೂಪಾಯಿ ಕಾಸ್ಟ್ ಬರುತ್ತೆ. ಬಟ್ ನಮ್ಗೆ ಏನಂದರೆ ಆ ಥರ ವರ್ಷದಲ್ಲಿ ಒಬ್ಬರೋ ಇಬ್ಬರೋ 3 ಜನ ಕಸ್ಟಮರ್ಸ್ ತೊಗೊಳ್ಳೋರು. ನಾವು ಎರಡನ್ನೂ ಲ್ಯಾಬ್ ರಿಪೋರ್ಟಲ್ಲಿ ನೋಡಿದಾಗ ನಮಗೆ ಕಸ ಕಡ್ಡಿ ಏನು ಇರ್ತಾ ಇತ್ತು ಅದರಲ್ಲಿ ನಮ್ಗೆ ಲ್ಯಾಬ್ ರಿಪೋರ್ಟಲ್ಲಿ ಅದ್ರದ್ದು ಕಂಟೆಂಟೇ ಜಾಸ್ತಿ, ಅಂದರೆ ಒಳ್ಳೆ ಉತ್ತಮವಾದ ರಿಸಲ್ಟ್ಸ್ ಇರೋದು ಕಸ ಕಡ್ಡಿ ಕಲ್ಲು ಮಣ್ಣು ಯಾವುದ್ರಲ್ಲಿರೋದು ಅದರಲ್ಲಿ. ಯಾಕೆ ಅಂದರೆ ನಾವು ಅಂದರೆ ಸುಮ್ಮನೆ ಇದು ಸೈನ್ಸಿಗೆ ಸಂಬಂಧಪಟ್ಟಿದ್ದು, ಆದರೆ ಹೇಳೋದಾದರೆ ಈಗ ಒಂದಷ್ಟು ಸಣ್ಣ ಕಲ್ಲುಗಳು ಬರುತ್ತೆ, ಬೇರೆ ಬೇರೆ ಒಂದೇ ಥರದ್ದಲ್ಲ, ನೂರಾರು ಸಾವಿರಾರು ಎಕರೆ ಮೇಲ್ಗಡೆ 1 mm ಬೇವಿನ ಬೀಜನ ಕಸ ಹೊಡೆಯುವಾಗ ಒಂದು ರೌಂಡು ಅದ್ರ ಮೇಲ್ಗಡೆ ಅಂಟ್ಕೊಂಡಿರುತ್ತೆ ಮಣ್ಣು. ಸೊ ಒಂದು ರೌಂಡ್ ಏನು ಅಂಟ್ಕೊಂಡಿರುತ್ತೆ 1 mm ಅಷ್ಟು, ಒಂದು 4-5 kg ಆ ಕಸ ಕಡ್ಡಿ ಏನು ಬರುತ್ತೆ ಅದು ಬೇವಿನ ಮರದ್ದೇನೆ. ಮತ್ತು ಅದಕ್ಕೆ ಸಿಗೋ ಅಂಥದ್ದು ಬೇರೆ ಬೇರೆ ಥರದ್ದು ಸಣ್ಣ ಪುಟ್ಟದ್ದು ಕಸ ಏನು ಇರುತ್ತೆ ಅದರಲ್ಲಿ ಕೂಡ ನ್ಯೂಟ್ರಿಷನ್ ವ್ಯಾಲ್ಯೂಸ್ ಇರುತ್ತೆ. ನಾವು ಎರಡನ್ನೂ ಪರೀಕ್ಷೆ ಮಾಡಿದಾಗ ಇದು ರೇಟು ಜಾಸ್ತಿ, ಬಟ್ ಎರಡನ್ನೂ ಪರೀಕ್ಷೆ ಮಾಡಿದಾಗ ನಮ್ಗೆ ನ್ಯೂಟ್ರಿಷನ್ ವ್ಯಾಲ್ಯೂ ಇದೆ. ಎರಡೂ ಫೆಸಿಲಿಟೀಸ್ ಇಟ್ಕೊಂಡಿದ್ದೀವಿ ಮೇಡಮ್. ನಮಗೆ ಪ್ಯೂರ್ ಬೇವಿನ ಬೀಜದಲ್ಲೇ ಮಾಡಿಕೊಡ್ಬೇಕು ಅಂದರೆ ಪ್ಯೂರ್ ಬೇವಿನ ಬೀಜದಲ್ಲೇ ಮಾಡಿಕೊಡ್ಬೋದು, ಏನು ನಮಗೆ ಸಮಸ್ಯೆ ಏನಿಲ್ಲ.
ಸರ್, ಎರಡೂ ಡಿಫ್ರೆನ್ಸ್ ಹೇಳಿದ್ರಿ. ಇವಾಗ ಪ್ರೊಸೆಸಿಂಗ್ ಎಲ್ಲ ಹೇಗೆ ಮಾಡ್ತೀರಾ ಸರ್?
ಪ್ರೋಸೆಸ್ ಅಂದರೆ ಮೇಡಮ್, ನಮಗೆ ಫಸ್ಟ್ ಬೇವಿನ ಬೀಜಗಳು ಚೀಲದಲ್ಲಿ ಬರುತ್ತೆ. ಬೇವಿನ ಬೀಜದಲ್ಲಿ ಬರುವಂಥದ್ದು ಹಸಿ ಸೀಡ್ಸನ್ನು ನಾವು ನೇರವಾಗಿ ಕ್ರಷ್ ಮಾಡೋಕ್ಕಾಗಲ್ಲ. ಸೊ ಹಸಿ ಸೀಡ್ಸ್ ನಮಗೇನಾಗುತ್ತೆ, ಒಳಗಡೆ ಪೌಡ್ರ್ ಆಗಲ್ಲ. ಕೆಲವರು ರೈತರುಗಳು ಸೀಡ್ಸ್ ಹಸಿ ಇದೆಯಾ ಅಂತೆಲ್ಲ ಫೋನ್ ಮಾಡ್ತಾರೆ. ಹಸಿ ಸೀಡ್ಸು ಕ್ರಷ್ ಮಾಡೋಕ್ಕೆ ಬರಲ್ಲ, ನಮಗೆ ಡ್ರೈ ಸೀಡ್ಸ್ ಮಾತ್ರ ಕ್ರಷ್ ಮಾಡೋಕ್ಕಾಗತ್ತೆ. ನಾವು ಯಾರ್ಡಲ್ಲಿ ಹಾಕ್ಕೊಂಡು ಡ್ರೈ ಮಾಡ್ಕೊಂಡು ಒಳಗಡೆ ಹಾಕ್ಕೊಳ್ತೀವಿ. ಒಳಗಡೆ ಹಾಕೊಂಡ್ತರ ಫಸ್ಟ್ ಮೊದಲು ಹಿಂಗೆ ರಾಶಿ ಮಾಡ್ಕೊಂಡ್ಬಿಡ್ತೀವಿ. ರಾಶಿ ಮಾಡಿಕೊಂಡು ನೆಕ್ಸ್ಟ್ ನಾವು ತೊಗೊಂಬಂದ್ಬಿಟ್ಟು ಒಳಗಡೆ ಬಂಕರಲ್ಲಿ ಹಾಕ್ಕೊಳ್ತೀವಿ. ಇನ್ ಕೇಸ್ ನಮಗೇನಾದರೂ ಪ್ಯೂರ್ ಸೀಡ್ಸಲ್ಲೇ ನನಗೆ ಪೌಡ್ರ್ ಬೇಕು ಸರ್ ಅಂತ ಹೇಳಿದ್ರೆ ಡಿಸ್ಟೋನರ್ಗೆ ಹಾಕ್ತೀವಿ. ಡಿಸ್ಟೋನರಲ್ಲಿ ಆ ಭಾಗದಲ್ಲಿ ಡಿಸ್ಟೋನರ್ ಇದೆ, ಆ ಡಿಸ್ಟೋನರಲ್ಲಿ ಹಾಕ್ಬಿಟ್ಟು ನಮಗೆ ಕಂಪ್ಲೀಟ್ ಅದರಲ್ಲಿರೋ ಕಸ ಕಡ್ಡಿ ಕಲ್ಲು ಮಣ್ಣು ಎಲ್ಲ ಕಂಪ್ಲೀಟ್ ತೆಗೆದು ರೈತರುಗಳು ನನಗೆ ಪ್ಯೂರ್ ಸೀಡ್ಸಲ್ಲೇ ಬೇಕು ಅಂದರೆ ಸೊ ಕಾಸ್ಟ್ ಜಾಸ್ತಿ ಆಗುತ್ತೆ, ಕಂಪ್ಲೀಟ್ ಪ್ಯೂರ್ ಸೀಡ್ಸಲ್ಲೇ ಪುಡಿ ಮಾಡ್ಬೋದು. ಪ್ರೊಸೆಸಿಂಗಲ್ಲಿ ರಾಕೆಟ್ ಸೈನ್ಸ್ ಅಂತ ಏನೂ ಇಲ್ಲ ಮೇಡಮ್. ಇದರಲ್ಲಿ ಬಂದ್ಬಿಟ್ಟು ನಮಗೆ ಯಾವುದೇ ಥರದ ಅಂದರೆ ನಂದು ಹೊಸದಾಗಿ ನಾನು ಕಂಡುಹಿಡ್ದಿದ್ದ ಟೆಕ್ನಾಲಜಿ ಅಂತ ಏನೂ ಇಲ್ಲ. ಬಟ್ ನಮಗೆ ಏನಂದರೆ ಈ ಬಂಕರಲ್ಲಿ ನಾವು ಸೀಡ್ಸ್ನ ಲೋಡ್ ಮಾಡ್ಕೊಳ್ತೀವಿ. ಸೊ ಲೋಡ್ ಮಾಡ್ಕೊಂಡ ನಂತರ ನಮಗೇನಾಗುತ್ತೆ, ಸೊ ಮ್ಯಾಗ್ನೆಟಿಕ್ ಕನ್ವೇಯರ್ ಇದೆ. ಈ ಮ್ಯಾಗ್ನೆಟಿಕ್ ಕನ್ವೇಯರಲ್ಲಿ ನಮಗೆ ನಟ್ಟು ಬೋಲ್ಟ್ಸು ಏನಾದರೂ ಇದ್ದರೆ ಎಳ್ದಿಟ್ಕೊಳ್ಳುತ್ತೆ. ಹೋಗುವಾಗ ನಮಗೆ ಇಲ್ಲಿ ಸ್ಪ್ರೇ ಆಗುತ್ತೆ. ಈಗ ನೋಡಿ, ಇಲ್ಲಿ ಮೇಲ್ಗಡೆ ನೋಡ್ಬೋದು. ಸೊ ನಾವು ಟ್ರೈಕೋಡರ್ಮಾ ಸೂಡೋಮೊನಾಸ್ ಬರುತ್ತೆ ಬೇವಿನ ಬೀಜಕ್ಕೆ. ಸೊ ಟ್ರೈಕೋಡರ್ಮಾ ಸೂಡೋಮೊನಾಸು ಅದು ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ಅದೊಂದು ಆ್ಯಂಟಿ ಫಂಗಲ್ ನಮಗೆ ಬಯೋ ಫರ್ಟಿಲೈಸರು. ಬಟ್ ನಮಗೇನಂದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಾಂಪಿಟೇಟರ್ಗಳು ಈಗ ನಾವು ಅದನ್ನು ಮಾಡ್ತಾಯಿದ್ವಿ ಅನ್ನೋ ಕಾರಣಕ್ಕೆ ಎಲ್ಲರೂ ಅವರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಸೊ ನಾವು ಇನ್ನು ಸ್ವಲ್ಪ ಸ್ಟೆಪ್ ಅಪ್ ಅಂದರೆ ಅದಕ್ಕಿಂತ ಒಳ್ಳೆ ಬ್ಯಾಕ್ಟೀರಿಯಾಗಳು ಇನ್ ರಿಸಲ್ಟ್ಸು ಏನಂದರೆ ಅಪ್ಡೇಟ್ ಆಗ್ತಾ ಇರಬೇಕು. ಯಾಕಂದರೆ ನಮ್ಗೆ ಕಾಂಪಿಟೇಟರ್ಸ್ ಜೊತೆಗಿರೋದ್ರಿಂದ ನಾವು ಅಪ್ಡೇಟ್ ಆಗಬೇಕು ಅನ್ನೋ ಉದ್ದೇಶಕ್ಕೆ ಇನ್ನೂ ಒಳ್ಳೊಳ್ಳೆ ಬ್ಯಾಕ್ಟೀರಿಯಾಗಳನ್ನು ಇಟ್ಕೊಂಡಿದ್ದೀವಿ. ರೈತರುಗಳು ಕಸ್ಟಮೈಸ್ ಆಗಿ ಆಪ್ಷನ್ಗಳು ಇಟ್ಕೊಂಡಿದ್ದೀವಿ. ಅವ್ರಿಗೆ ಸಾಕಷ್ಟು ಆಪ್ಷನ್ಗಳು ಕೊಟ್ಟಿದ್ದೀವಿ. ಅವರಿಗೆ ಯಾವುದು ಬೇಕಿದ್ರೂ ಬ್ಯಾಕ್ಟೀರಿಯಾಗಳು. ಈಗ ಕೆಲವ್ರಿಗೆ ಒಂದೊಂದು ಭಾಗದಲ್ಲಿ ಗೊಣ್ಣೆ ಹುಳದ ರೋಗ ಬಾಧೆ ತುಂಬ ಇದೆ, ಕೆಲವು ಭಾಗದಲ್ಲಿ ಬೇರು ಹುಳುಗಳ ಬಾಧೆ ತುಂಬ ಇದೆ. ಅಂದರೆ ನಮಗೆ ಗೊಣ್ಣೆ ಹುಳ ಬೇರೆ ಥರ ಬಾಧೆ ಕೊಡುತ್ತೆ, ಬೇರು ಹುಳುಗಳು ಬೇರೆ ಥರ ಬಾಧೆ ಕೊಡುತ್ತೆ. ಸೊ ಈ ಒಂದೊಂದಕ್ಕೂ ಈಗ ಮೆಟರೈಸಮ್ ಒಂದು ಬ್ಯಾಕ್ಟೀರಿಯಾ ಬರುತ್ತೆ. ಸೊ ನಮ್ಗೆ ಆ ಬ್ಯಾಕ್ಟೀರಿಯಾಗಳನ್ನು ಒಂದು ಭಾಗದಲ್ಲಿ ಯಾವುದಾದ್ರೂ ಅದೇ ಭಾಗಕ್ಕೆ ಸಮಸ್ಯೆ ಯಾರಿಗೆ ಯಾವ ಸಮಸ್ಯೆ ಅಂತ ಬೇವಿನ ಪುಡಿ ತೊಗೊಂಡೋಗಿ ಬರ್ತಾರೆ, ಅದಕ್ಕೆ ಬೇಕಿರೋಂಥ ಕಲ್ಚರ್ಗಳನ್ನು ಅಡಿಷ್ನಲ್ ಆಗಿ ಮಾಡಿಕೊಡ್ತಾ ಇದ್ದೀವಿ. ನಾವೊಂದು ಕಾಂಪ್ಲಿಮೆಂಟ್ರಿ ಆಗಿ ನಮಗೊಂದು ಟನ್ನಿಗೆ ಒಂದಿಂತಿಷ್ಟು ಅಂತ ಸ್ಪ್ರೇ ಮಾಡೋದ್ರ ಜೊತೆಗೆ ನನಗೆ ತುಂಬ ಜಾಸ್ತಿ ಎನ್ರಿಚ್ಮೆಂಟ್ ಬೇಕು ಅನ್ನೋದಾದರೆ ಅವ್ರಿಗೆ ಬೇಕಾಗಿರೋವಂಥಷ್ಟು ಒಂದು ಟನ್ನಿಗೆ 400 ರೂಪಾಯಿ ಅಡಿಷ್ನಲ್ ಕಾಸ್ಟ್ ತೊಗೊಳ್ತೀವಿ. ಅಂದರೆ ನಮಗೆ ಅದಕ್ಕೆ ಲಾಭ ಅಂತಲ್ಲ, ಅದಕ್ಕೆ ತಗುಲುವಂಥ ವೆಚ್ಚ. ಇಲ್ಲಿ ನಮ್ಮದು ಸ್ಪ್ರೇ ಮಾಡೋದಕ್ಕೆ ಮ್ಯಾನ್ಯುಯಲ್ ಪ್ರೋಸೆಸ್ ನಮ್ಮದೇನೂ ಇಲ್ಲ. ಸೊ ಆನ್ ಮಾಡ್ತೀವಿ, ಮೋಟರ್ ಜೊತೆಗೆ ಅದು ಆಟೋಮೆಟಿಕ್ ರನ್ ಆಗುವಾಗ ಅದು ಆನ್ ಆಗುತ್ತೆ, ಆಫ್ ಆಗುತ್ತೆ. ಅದ್ರ ಜೊತೆಗೆ
ಆದರೆ ಲೋಡಿಂಗ್ ಮ್ಯಾನ್ಯಲ್ಲೇ ಮಾಡಬೇಕಲ್ವಾ?
ಅಲ್ಲ, ಲೋಡಿಂಗ್ ಬಂದ್ಬಿಟ್ಟು ಎಲ್ಲ ವೆಹಿಕಲ್ಸಲ್ಲಿ ಆಗುತ್ತೆ ಮೇಡಮ್. ನಮ್ಮದು JCBಲಿ ಬಂದ್ಬಿಟ್ಟು ಲೋಡ್ ಆಗುತ್ತೆ. ಲೋಡ್ ಆಗಿ ಸೊ ವಾಪಸ್ ನಮಗೆ ಸ್ಪ್ರೇ ಆಗಿಬಿಟ್ಟು ಪೌಡ್ರ್ ಆಗುತ್ತೆ.
ಬನ್ನಿ, ಇಲ್ಲೊಬ್ರು ರೈತರು ಬಂದಿದ್ದಾರೆ, ಏನು ತಗೊಂಡೋಗೋದಕ್ಕೆ ಬಂದಿದ್ದಾರೆ ಅಂತ ಕೇಳೋಣ. ನಮಸ್ಕಾರ, ಎಲ್ಲಿಂದ ಬಂದಿರೋದು ನೀವು?
ನಾವು ತರೀಕೆರೆ ಹತ್ರ ಎರೆಹಳ್ಳಿ ಅಂತ ಬಂದಿದ್ದೀವಿ ಮೇಡಮ್ ಅವರೇ.
ಏನು ತಗೊಂಡೋಗಿ ಬಂದಿದ್ರೆ?
ಬೇವಿನ ಹಿಂಡಿ ಬೀಜ ತಗೊಂಡು ಹೋಗಿ ಬಂದಿದ್ದೀವಿ, ಹಿಂಡಿ ಥರ ಬೀಜದ್ದು.
ಓಕೆ,
ಅದಕ್ಕೆ ನಮಗೆ ಗೊತ್ತಿರಲಿಲ್ಲ, ನಮಗೆ ಹೇಳಿದ್ರು ಅವರು. ಹಂಗಾಗಿ ಬಂದು ಫೋನ್ ಮಾಡ್ಕೊಂಬಂದು ಈಗ ಇದೆ ಬರ್ರಿ ತಗೊಂಡು ಅಂತ್ರಿ, ಚೆನ್ನಾಗಿ ಬರುತ್ತೆ ಅಂತೆಲ್ಲ ಹೇಳಿದರು. ಹಂಗಾಗಿ ಬಂದಿದ್ದೀವಿ ಮೇಡಮ್ ಅವರೇ.
ಕೃಷಿಗೆ
ಕೃಷಿಗೆ ತೋಟಕ್ಕೆ ಹಾಕೋಕ್ಕೆಲ್ಲ, ಅಡಿಕೆ ಇದಕ್ಕೆಲ್ಲ ಮರಗಳಿಗೆ ಒಂದೊಂದು KG ಹಾಕ್ರಿ, ಎರಡೆರಡು KG ಹಾಕ್ರಿ ಅಂತ ಹೇಳಿದ್ದಾರೆ.
ಅಡಿಕೆಗೆ ಯೂಸ್ ಮಾಡ್ತಾರೆ ಮೇಡಮ್ ಇದು.
ಎಷ್ಟು ಕೆಜಿ ತಗೊಂಡೋಗ್ತಾ ಇದ್ದೀರಾ ಇವಾಗ?
ನಾವೀಗ ಒಂದು 85 ಚೀಲ ತಗೊಂಡು ಹೋಗ್ತಾಯಿದ್ದೀನಿ,
ಕೆಜಿ ಲೆಕ್ಕ ಅಲ್ಲಪ್ಪ, ಇಲ್ಲೇನಿದ್ರು ಚೀಲ ಲೆಕ್ಕದಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ.
ಚೀಲದ ಲೆಕ್ಕ ತಗೊಂಡು ಹೋಗ್ತಾಯಿದ್ದೀನಿ. ಅಲ್ಲಿಗೆ 85 KG ಅಂದರೆ 3600 KGನ ಆಗುತ್ತೆ ಸರ್.
KG ಆಗುತ್ತೆ.
ಅದು 3600 KG ಆಗುತ್ತೆ.
ಹ್ಞೂ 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 ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು ಅಥವಾ?
ಇದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ಬೇರೆ ಯೂಸ್ ಮಾಡಿದ್ದಾರೆ ಹೇಳಿರೋದಕ್ಕೆ ಅದಕ್ಕೆ ನಾವು ಬಂದಿದ್ವಿ ಇಲ್ಲಿ ತಗೊಂಡು ಹೋಗೋಕ್ಕೆ.
ಬೇರೆಯವ್ರು ಯೂಸ್ ಮಾಡಿರೋರು ಹೇಳ್ತಾರಲ್ಲ ಅವ್ರ ರೆಫರೆನ್ಸ್ ಮೇಲೆ.
ಹಂಗಾಗಿ ಬಂದು ತಗೊಂಡು ಹೋಗಕ್ಕೆ ಬಂದಿದ್ವಿ ನಾವು.